ಸುಧಾಕರಣ್ಣ ಇಡೀ ಕರ್ನಾಟಕ ರಾಜ್ಯ ಅಂತ ಹೆಸರು ಮಾಡಿರುವಂಥ ವ್ಯಕ್ತಿ. ನೀವು ಹೇಳ್ತಿದ್ರಲ್ಲ ರಾಜೀನಾಮೆ ಕೊಟ್ಬಿಟ್ಟು ಎಲೆಕ್ಷನ್ ಬರಲಿ ಅಂತ, ಇವತ್ತು ನೀವು ರಾಜೀನಾಮೆ ಕೊಟ್ಬಿಟ್ಟು ನೀವು ಬನ್ನಿ ಎಲೆಕ್ಷನ್ ನೋಡೋಣ. ಎಲ್ಲಾದರೂ ನನ್ನ ಹತ್ರ ದುಡ್ಡು ಇಸ್ಕೊಂಡಿರೋ ಸುಧಾಕರಣ್ಣ ಅಂತ ಹೇಳ್ಬಿಟ್ಟು ಎಲ್ಲಾದರೂ ಬರೆದಿದ್ದಾರಾ?
ಎಸ್ ಆಕ್ವಾಟೆಕ್ RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500 ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.
ಮೊದಲನೇದಾಗಿ ನಮ್ಮ ಸುಧಾಕರಣ್ಣನ ಮೇಲೆ ಒಂದು ಅಲಿಗೇಷನ್ ಬಂದಿದೆ. A1 ಆರೋಪಿ ಯಾರೋ ಇದಾಗಿರೋದ್ರಿಂದ A1 ಆರೋಪಿ ಅಂತೇಳ್ಬಿಟ್ಟು ಒಂದು ಅಲಿಗೇಷನ್ ಮಾಡಿದ್ದಾರೆ ಯಾರೋ ಕಾಂಗ್ರೆಸ್ ಅವರು. ಕಾಂಗ್ರೆಸ್ ಅವರು ಅದು ಖುದ್ದಾಗಿ ಪ್ರೊಟೆಸ್ಟ್ ಮಾಡಿ ಅಲಿಗೇಷನ್ ಮಾಡ್ತಿದ್ದಾರೆ ನಮ್ಮ ಸುಧಾಕರಣ್ಣನ ಮೇಲೆ A1 ಆರೋಪಿ ಅಂತೇಳ್ಬಿಟ್ಟು. ನಾನು ಹೇಳೋದು ಏನು ಅಂತನಂತಂದರೆ, A1 ಆರೋಪಿ ಅಂತೇಳ್ಬಿಟ್ಟು ಯಾವೊಂದು ನೈತಿಕತೆ ಇದೆ ಅಂತೇಳ್ಬಿಟ್ಟು ನೀವು ಹೇಳ್ತಿದ್ದೀರಾ ಅಂತೇಳ್ಬಿಟ್ಟು ನಾನು ಕೇಳ್ತಾ ಇದ್ದೇನೆ. ಮೊದಲನೇದಾಗಿ ಇವಾಗ ಮಂಜುನಾಥ್ ಮತ್ತು ನಾಗೇಶ್ ಅವರೆಲ್ಲಾದರೂ ಇವಾಗ ತೀರೋಗಿದಾರಲ್ಲ ಬಾಬು ಅವರು, ಅವ್ರು ತುಂಬ ದುಃಖದ ಸಂಗತಿ ತೀರೋಗಿರೋದು. ಅವರೆಲ್ಲಾದರೂ ನನ್ನ ಹತ್ರ ದುಡ್ಡಿಸ್ಕೊಂಡಿರೋ ಸುಧಾಕರಣ್ಣ ಅಂತ ಹೇಳ್ಬಿಟ್ಟು ಎಲ್ಲಾದರೂ ಬರೆದಿದ್ದಾರಾ? ಎಲ್ಲಾದರೂ ನೀವು ಬರೆದಿದ್ದರೆ ಅದನ್ನು ನೀವು ಕೇಳಿ, ಅದಕ್ಕೆ ನಾವು ಜವಾಬು ಕೊಡ್ತೀವಿ. ಅವ್ರು ಹೇಳಿರೋದೇನು, ಸುಧಾಕರಣ್ಣನ ಹೆಸರು ಹೇಳಿ ಮಂಜುನಾಥ್ ಮತ್ತು ನಾಗೇಶು ನನ್ನ ಹತ್ರ 25ರಿಂದ 40 ಲಕ್ಷ ರೂಪಾಯಿ ಹಣ ಪಡ್ಕೊಂಡಿದ್ದಾರೆ ಅಂತೇಳ್ಬಿಟ್ಟು ಹೇಳಿದ್ದಾರೆ. ಹಂಗಾದರೆ ಇವಾಗ ನನಗೂ ಯಾರೋ ಬೇರೆಯವ್ರ ಪರಿಚಯ ಇದ್ದಾರೆ. ಇವಾಗ ನಾನು ಪ್ರೈಮ್ ಮಿನಿಸ್ಟರ್ ಹೆಸರು ಹೇಳಿಬಿಟ್ಟು ಒಂದು ಫೋಟೋ ತೆಗೆಸ್ಕೊಂಬಂದು ನನಗೆ ಅವ್ರ ಪರಿಚಯ ಇದ್ದಾರೆ, ನೀವು ಒಂದು ನನಗೊಂದು 50 ಲಕ್ಷ ಕೊಡಿ ಅಂತನಂದರೆ ನೀವು ಕೊಡ್ತೀರಾ? ನಾನು ಹೇಳೋದು ಇಷ್ಟೇ ಅಲ್ಲ. ಅಲ್ಲಿಗೆ ಹಂಗಾದ್ರೆ ಪ್ರೈಮ್ ಮಿನಿಸ್ಟರ್ ಗೊತ್ತಿರುತ್ತಾ ನಾನು ಈಸ್ಕೊಂಡಿರೋದು? ನಾನು ಹೇಳೋದೇನು ಅಂತಂದರೆ, ನಾನು ಅವ್ರ ಹತ್ರ ದುಡ್ಡು ನಾನು ಪಡ್ಕೊಂಡಿದ್ದೀನಿ. ಯಾರು? ನಾಗೇಶ್ ಮಂಜುನಾಥ್ ಪಡ್ಕೊಂಡಿದ್ದಾರೆ. ಇದು ಪ್ರಾಬ್ಲಮ್ ಬಂದ್ಬಿಟ್ಟು ನಾಗೇಶ್ ಮಂಜುನಾಥ್ ಅವ್ರಿಗೆ ದ್ರೋಹ ಮಾಡಿರೋದು ಆ ವ್ಯಕ್ತಿಗೆ. ನಮ್ಮ ಸುಧಾಕರಣ್ಣ ಇಲ್ಲಿ ದ್ರೋಹ ಮಾಡಿಲ್ಲ ಆ ವ್ಯಕ್ತಿಗೆ. ನಮ್ಮ ಸುಧಾಕರಣ್ಣನಿಗೆ ನಿಜವಾಗ್ಲೂ ಆ ವ್ಯಕ್ತಿ ಏನಾದರೂ ಈ ಥರ ಕಷ್ಟದಲ್ಲಿದ್ದಾರೆ, ಆತನಿಗೆ ನಿಜವಾಗ್ಲೂ ಅಪಾಯಿಂಟ್ಮೆಂಟ್ ಆಗಬೇಕು ಅಂತಲೇ ಏನಾದರೂ ಗೊತ್ತಿದ್ದರೆ ನಮ್ಮ ಸುಧಾಕರಣ್ಣನ ಪರ್ಸ್ನಲಾಗಿ ಅವ್ರನ್ನ ಕರೆಸ್ಕೊಂಡು ಅವನಿಗೆ ಇವತ್ತಿನ ದಿನ ಅವನ ವೃತ್ತಿನ ಕಾಯಂ ಮಾಡ್ತಿದ್ರು. ಅಂಥ ಒಂದು ಒಳ್ಳೆ ಗುಣ ಅಂತ ಇರೋವಂಥ ವ್ಯಕ್ತಿ ನಮ್ಮ ಸುಧಾಕರಣ್ಣವರು. ನನ್ನ ಉದಾಹರಣೆಗೆ ಇವಾಗ ಬರ್ತಿದ್ದೆ ಇಲ್ಲಿ ತಾಲೂಕು ಆಫೀಸ್ ಹತ್ರ ಯಾರೋ ಒಬ್ಬರು ಸಿಕ್ಕಿದ್ರು, ಅವ್ರು ಪೊಲೀಸ್ ನೌಕರಿ ಗುತ್ತಿಗೆನಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತವ್ರು. ನನಗೆ ಗೊತ್ತಿಲ್ಲ ಅವ್ರು ಯಾರು ಅಂತ ಹೇಳ್ಬಿಟ್ಟು. ನಾನು ಅಲ್ಲಿ ಬರ್ತಿದ್ದೆ, ಇಲ್ಲಿ ಪ್ರೆಸ್ ಮೀಟ್ ಬರಬೇಕಾಯ್ತು, ಟೈಮ್ ಇನ್ನೂ ಆಗಿರಲಿಲ್ಲ. ಅಲ್ಲಿ ನಿಂತ್ಕೊಂಡಿದ್ದೆ ಕಾರ್ ನಿಲ್ಲಿಸ್ಬಿಟ್ಟು. ಅಲ್ಲಿ ಒಬ್ಬ ವ್ಯಕ್ತಿ ಬಂದ, ಪೊಲೀಸವರು ಯಾವಾಗಲೂ ಅಲ್ಲಿ ಗುತ್ತಿಗೆ ಅದನ್ನು ಯಾವಾಗಲೂ ಮಾತಾಡಿಸ್ತಾರೆ. ನಾನು ಹಿಂಗೆ ಕೈ ಅಂದ್ರೆ ನಾನು ಹಿಂಗೆ ಕೈ ಅಂತ ನಂದೆ. ಯಾವತ್ತು ಅಷ್ಟೊಂದು ಕೂಲಂಕುಷವಾಗಿ ಮಾತಾಡೋ ಪರಿಸ್ಥಿತಿ ಬಂದಿರಲಿಲ್ಲ. ಇವತ್ತು ಟೈಮ್ ಇತ್ತು, ಅಲ್ಲಿ ಮಾತಾಡಿದೆ. ಅವಾಗ ಇದ್ಕೊಂಡು ಅವ್ರು ಹೇಳಿದ್ರು, ಏನು ಬ್ರದರ್ ಯಾಕೆ ಏನು ಎಲ್ಲಿ ನಿಮ್ಮೂರು ಯಾವುದು? ನನ್ನ ಮಂಚನಹಳ್ಳಿನಣ್ಣ ಅಂತ ಹೇಳ್ಬಿಟ್ಟು ಅಂದ. ಏನು ಬ್ರದರ್ ಎಷ್ಟು ಜನ ಮಕ್ಕಳು ಅಂತ, ನನಗೊಂದು ಇಬ್ಬರು ಗಂಡು ಮಕ್ಕಳಣ್ಣ ಅಂತ ಹೇಳ್ಬಿಟ್ಟು ಅಂದರು. ಹೌದಾ, ನನಗೆ ಇವಾಗ ಪ್ರೆಸ್ ಮೀಟ್ ಇದೆ ಬ್ರದರ್, ಸುಧಾಕರ್ ಅಣ್ಣನ ಮನೆ ಹತ್ರಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ನಾನು ಅಂದೆ. ಅಣ್ಣ ಸುಧಾ ಕೈ ಮುಗ್ದು ಹೇಳ್ದ ಆ ಹುಡುಗ, ಅಣ್ಣ ಕೈ ಮುಗ್ದು ಸುಧಾಕರ್ ಅಣ್ಣ ದೇವ್ರಣ್ಣ ನನಗೆ ಪರ್ಸ್ನಲಾಗಿ 1 ಲಕ್ಷ ರೂಪಾಯಿ ಸಹಾಯ ಮಾಡಿದ್ದಾರೆ. ನನ್ನ ಹೆಂಡತಿ ಮಕ್ಕಳಿಗೆ ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸ್ತಾ ಇದ್ದೀನಿ, ನನಗೆ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ಕೊಂಡಿದ್ದಕ್ಕೆ ನನಗೆ 1 ಲಕ್ಷ ರೂಪಾಯಿ ಧನ ಸಹಾಯ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅಂದ. ನನಗೆ ಇದು ಆಶ್ಚರ್ಯ ಆಯ್ತು ಇವಾಗ ಕೇಳಿ. ಹೌದಾ, ಏನು ಗುರು, ಯಾರು ನೀವು, ಏನು ಕಮ್ಯುನಿಟಿ ಯಾರು ಅಂದ್, ಅಣ್ಣ ನಾವು ದಲಿತರಣ್ಣ ಅಂತ ಹೇಳ್ಬಿಟ್ಟು ಅಂದರು. ಅಲ್ಲ ರೀ, ನೀವು ನಿನ್ನೆ ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಲ್ಲಿ, ಅದು ಇವತ್ತು ಬೆಳಗ್ಗೆ ಶಾಸಕರು ಹೇಳಿದ್ದಾರೆ ಏನಂತ ಹೇಳ್ಬಿಟ್ಟು, ನಿಮಗೆ ನೈತಿಕತೆ ಇದ್ದರೆ ರಾಜೀನಾಮೆ ಕೊಡಬೇಕು ದಲಿತರ ಪರವಾಗಿ ಅಂತ. ನಮ್ಮ ಸುಧಾಕರ್ ಅಣ್ಣನಿಗಿರೋಷ್ಟು ದಲಿತರ ಪರವಾಗಿರೋಷ್ಟು ಕಾಳಜಿ ಅವ್ರಿಗಿರೋ ಕಾಳಜಿನಲ್ಲಿ ನಿಮ್ಗೆ 1% ಕೂಡ ಇಲ್ಲ ದಲಿತರ ಬಗ್ಗೆ. ನಾನು ಇವತ್ತು ಈ ಸುದ್ದಿ ಮಾಧ್ಯಮ ಮಿತ್ರರ ಮುಂದೆ ನಾನು ಸುದ್ದಿ ಗಂಟಾಘೋಷವಾಗಿ ಹೇಳ್ತೀನಿ ಈ ಮಾತು. ತಗೊಳ್ರಿ, ಹಿಸ್ಟ್ರಿ ತೆಗೀರಿ. ಕಳೆದ 13 ವರ್ಷದಿಂದ ಅವರು MLA ಆದಾಗಿಂದ ಇವಾಗ MP ಆದಾಗಿಂದ 13 ವರ್ಷದಿಂದ ಹಿಸ್ಟ್ರಿ ತೆಗೀರಿ, ದಲಿತರಿಗೆ ಎಷ್ಟು ಸಹಾಯ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದ್ಸರಿ ನೋಡಿ ಗೊತ್ತಾಗುತ್ತೆ. ದಲಿತರ ಬಗ್ಗೆ ನೀವು ಮಾತಾಡೋಷ್ಟು ಇದ್ರಲ್ಲಿ ನಮ್ಮ ಸುಧಾಕರಣ್ಣ ಇಲ್ಲ. ನಿಮ್ಮ ಹತ್ರ ಹೇಳ್ಸ್ಕೊಳ್ಬೇಕಾಗಿರುವಂಥ ಕೆಲಸನೂ ನಮ್ಮ ಸುಧಾಕರಣ್ಣನಿಗಿಲ್ಲ. ನಮ್ಮ ಸುಧಾಕರಣ್ಣ ಇಡೀ ಕರ್ನಾಟಕದಾದ್ಯಂತ ಹೆಸರು ಮಾಡಿರುವಂಥ ವ್ಯಕ್ತಿ. ಸುಧಾಕರಣ್ಣ ಇಡೀ ಕರ್ನಾಟಕ ರಾಜ್ಯ ಅಂತ ಹೆಸರು ಮಾಡಿರುವಂಥ ವ್ಯಕ್ತಿ. ನೀವು ಹೇಳ್ತಿದ್ರಲ್ಲ ರಾಜೀನಾಮೆ ಕೊಟ್ಬಿಟ್ಟು ಎಲೆಕ್ಷನ್ ಬರಲಿ ಅಂತ, ಇವತ್ತು ನೀವು ರಾಜೀನಾಮೆ ಕೊಟ್ಬಿಟ್ಟು ನೀವು ಬನ್ನಿ ಎಲೆಕ್ಷನ್ ನೋಡೋಣ. ಇವಾಗ ನಾನು ನಮ್ಮ ಪೊಲೀಸ್ ಅಧಿಕಾರಿಗಳ ಬಗ್ಗೆ ನಮ್ಗೆ ತುಂಬ ಗೌರವ ಇದೆ. ಅವರು ನಮ್ಮಿರುವಂಥ SP ಸಾಹೇಬ್ರಿಂದ ಹಿಡಿದು DYSP ಸಾಹೇಬ್ರಿಂದ ಹಿಡಿದು ಸಬ್ ಇನ್ಸ್ಪೆಕ್ಟ್ರಿಂದ ಹಿಡಿದು ಇವಾಗಿರುವಂಥ ಅಧಿಕಾರಿಗಳು ತುಂಬ ಕ್ಲೀನ್ ಆಗಿದ್ದಾರೆ ಅಧಿಕಾರಿಗಳು. ಅವ್ರಿಗೆ ಗೊತ್ತು, ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಮ್ಮ ಸುಧಾಕರಣ್ಣನ ಕೈ ಬಿಡ್ತಾರೆ ಅನ್ನೋದನ್ನು ಆ ವಿಶ್ವಾಸ ನಮಗಿದೆ. ಅದನ್ನಲ್ಲಿ ಎಣ್ಣೆ ಮಾತಿಲ್ಲ. ಇವಾಗ ತೀರೋಗಿದ್ದಾರೆ ಬಾಬು ಅವ್ರ ಕುಟುಂಬಕ್ಕೆ ನಾವು ನಿಜವಾಗ್ಲೂ ಸಾಂತ್ವನ ಹೇಳ್ತೀವಿ. ನಮ್ಮ ಸುಧಾಕರಣ್ಣ ಬಂದಾದ್ಮೇಲೆಯಿಂದ ಡೆಲ್ಲಿನಲ್ಲಿದ್ದಾರೆ, ಬಂದಾದ್ಮೇಲಿಂದ ಅವ್ರಿಗೂ ಟೈಮ್ ಇದ್ದರೆ ಅವ್ರು ಹೋಗ್ಬಿಟ್ಟು ಅವ್ರ ಮನೆಗೆ ಮಾತಾಡಿಸ್ಕೊಂಡು ಅವ್ರ ಕೈನಲ್ಲಿ ಆಗಿದ್ದು ಅವ್ರು ಸಹಾಯ ಕೂಡ ಮಾಡಿಬಿಟ್ಟು ಬರ್ತಾರೆ. ಅದನ್ನಲ್ಲಿ ಎಣ್ಣೆ ಮಾತೇ ಇಲ್ಲ. ಯಾಕಂದರೆ ನಮ್ಮ ಸುಧಾಕರಣ್ಣನ 13 ವರ್ಷದಿಂದ ನಾವು ಜೊತೆನಲ್ಲಿದ್ದೀವಿ, ಯಾರು ಹೇಳ್ಬೇಕಾಗಿಲ್ಲ ಅವ್ರು ಎಂಥ ವ್ಯಕ್ತಿ ಅಂತ ಹೇಳ್ಬಿಟ್ಟು. ಅದೇ ಬಾಬು ಅವ್ರಿಗೆ ಏನಾದರೂ ನಿಜವಾಗ್ಲೂ ಅವತ್ತಿನ ದಿನ ಏನಾದರೂ ಅವ್ರು ಗೊತ್ತಿದ್ರೆ ಅವ್ರದ್ದು ಪೇಪರ್ ಪರ್ಸ್ನಲ್ ತೆಗೆಸ್ಕೊಂಡು ಅವ್ರು ಅಪಾಯಿಂಟ್ಮೆಂಟ್ ಕೊಡ್ತಿದ್ರು. ನಾನೇ ಎಷ್ಟೋ ಜನ ಇಲ್ಲಿ ಎಲ್ಲಿ ಇಲ್ಲಿ ನಮ್ಮ ಇಲ್ಲಿ ಇದು ಗೌರ್ಮೆಂಟ್ ಇವಾಗ ಹಾಸ್ಪಿಟಲ್ ಆಗಿದೆಯಲ್ಲ, ಆ ಹಾಸ್ಪಿಟಲ್ನಲ್ಲಿ ನನ್ನ ಮುಖಾಂತರ ಒಂದು 2-3 ಜನ ಕೆಲಸ ಕೊಡಿಸಿದ್ದಾರೆ. ನೈತಿಕತೆ ಇಲ್ಲ ಕಾಂಗ್ರೆಸ್ ಅವ್ರಿಗೆ, ಯಾವುದೊಂದು ನೈತಿಕತೆನೇ ಇಲ್ಲ. ಇದು ಮಾತಾಡೋದು ಅಲ್ಲಿ ಕೂತ್ಕೊಂಡು ಅಲ್ಲಿ ಪ್ರೊಟೆಸ್ಟ್ ಮಾಡ್ತೀರಾ ಏನು ಸುಧಾಕರಣ್ಣ ಸುಧಾಕರಣ್ಣ ಅಂತ ಹೇಳ್ಬಿಟ್ಟು. ಎಲ್ಲಾದ್ರೂ ಇದ್ರೆ ದಾಖಲೆ ತೊಗೊಂಬನ್ರಿ. ಅವು ಬಾಬು ಅವ್ರು ಎಲ್ಲಾದ್ರೂ ಬರ್ದಿದ್ರೆ ಒಂದು ದಾಖಲೆ ತೋರಿಸ್ರಿ, ನನ್ನ ಸಾವು ಸುಧಾಕರಣ್ಣ ಕಾರಣ ಅಂತ ಎಲ್ಲಾದ್ರೂ ತೋರಿಸಿದ್ರೆ ಕೊಡಿ. ಅವ್ರು ಹೇಳಿರೋದೇನು ಮಂಜುನಾಥ್ ನಾಗೇಶ್ ಅವ್ರ ಬಗ್ಗೆ ನೀವು ಏನು ಬೇಕೋ ಕಾನೂನು ಪ್ರಕಾರ ನೀವು ಕ್ರಮ ತಗೊಳ್ಳಿ, ಅದನ್ನಲ್ಲಿ ಎಣ್ಣೆ ಮಾತಿಲ್ಲ, ನಾವು ಅದ್ರ ಬಗ್ಗೆ ಹೇಳ್ತಿಲ್ವಲ್ಲ. ನಮ್ಮ ಸುಧಾಕರಣ್ಣ ಅವತ್ತೇ ಹೇಳಿದ್ರೆ ನಿಮಗೆ ಒಂದು ವರ್ಷದ ಹಿಂದೆಗಡೆ, ನೀವೇನಾದರೂ ಅಭಿವೃದ್ಧಿ ಚಿಕ್ಕಬಳ್ಳಾಪುರ ಅಭಿವೃದ್ಧಿ ವಿಚಾರ ಅಂತ ಬಂದರೆ ನಾನು ನಿಮ್ಮ ಜೊತೆಗೆ ಕೈ ಜೋಡಿಸೋದಕ್ಕೆ 10 ಮೆಟ್ಲು ಕೆಳಗಡೆ ಇಳಿದು ಬಂದು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ ಅಂತ ಹೇಳಿದಂಥ ವ್ಯಕ್ತಿ ಯಾರಾದರೂ ಹೇಳ್ತಾರ ಬ್ರದರ್ ಈ ಥರ? ವಿರೋಧ ಪಕ್ಷದಲ್ಲಿರೋದ್ರಲ್ಲಿ ಯಾವುದಾದ್ರೂ ಒಬ್ಬ ನಾಯಕರು ಹೇಳ್ತಾರೆ ಈ ಥರ? ಅವ್ರು ಹೇಳಿದಾರಂದ್ರೆ ಅವ್ರ ದೊಡ್ಡ ಗುಣ ಏಂತಕ್ಕಂದ್ರೆ ಚಿಕ್ಕಬಳ್ಳಾಪುರ ಜನತೆ ಚೆನ್ನಾಗಿರಬೇಕು, ಚಿಕ್ಕಬಳ್ಳಾಪುರ ತಾಲೂಕು ಅಭಿವೃದ್ಧಿ ಆಗಬೇಕು, ಈ ಒಂದು ಕಾರಣಕ್ಕೋಸ್ಕರ ಅವರು ನಾನು 10 ಮೆಟ್ಲು ಕೆಳಗಡೆ ಇಳಿದು ಬಂದು ಚಿಕ್ಕಬಳ್ಳಾಪುರ ಅಭಿವೃದ್ಧಿಗೆ ನಾನು ಕೈ ಜೋಡಿಸ್ತೀನಿ ಅಂತ ಹೇಳಿದಂಥ ವ್ಯಕ್ತಿ ವಿರೋಧ ಪಕ್ಷದವ್ರಿಗೆ. ಒಬ್ಬ ನಮ್ಮ ವಿರೋಧ ಪಕ್ಷದಲ್ಲಿರುವಂಥ MLAಗೆ ಇವಾಗ ಇವರು ಇದಾರಲ್ಲ, ಮಿನಿಸ್ಟರ್ ಇದಾರಲ್ಲ, ಅವ್ರಿಗೆ ಹೇಳ್ದಂಥ ವ್ಯಕ್ತಿ ನಮ್ಮ ಸುಧಾಕರಣ್ಣವರು.
ಸಮಸ್ತ ಚಿಕ್ಕಬಳ್ಳಾಪುರ ನಾಗರಿಕರಿಗೆ ಶುಭ ಸುದ್ದಿ. ಇದೀಗ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಕಾಟನ್ ವರ್ಲ್ಡ್ ಎಲ್ಲ ಬ್ರಾಂಡೆಡ್ ಬಟ್ಟೆಗಳ ಮಾರಾಟ ನಡೆಯುತ್ತಿದ್ದು, 1 ಕೆಜಿ ಬಟ್ಟೆಗೆ ಕೇವಲ 999 ರೂಪಾಯಿಗಳು ಮಾತ್ರ.
ನಮ್ಮಲ್ಲಿ ಮಹಿಳೆಯರಿಗೆ, ಪುರುಷರಿಗೆ ಮತ್ತು ಮಕ್ಕಳ ಎಲ್ಲ ಉಡುಪುಗಳು ದೊರೆಯುತ್ತವೆ. ಇಂದೇ ಭೇಟಿ ನೀಡಿ ಕಾಟನ್ ವರ್ಲ್ಡ್. ಸ್ಥಳ ಶ್ರೀ ವಾಸವಿ ಧರ್ಮಶಾಲಾ ಆರ್ಯವೈಶ್ಯ ಮಂಡಳಿ, ಶ್ರೀ ಪೇಟೆ ಆಂಜನೇಯ ಸ್ವಾಮಿ ದೇವಾಲಯ, ಗಂಗಮ್ಮಗುಡಿ ರಸ್ತೆ, ಚಿಕ್ಕಬಳ್ಳಾಪುರ. ದಿನಾಂಕ 6/8/2025ರಿಂದ 11/8/2025ರವರೆಗೆ ಮಾತ್ರ ಲಭ್ಯವಿರುತ್ತದೆ. ಇಂದೇ ಭೇಟಿ ಕೊಡಿ ಎಲ್ಲ ಬ್ರಾಂಡೆಡ್ ಬಟ್ಟೆಗಳಿಗಾಗಿ ಕಾಟನ್ ವರ್ಲ್ಡ್.